ಎಲ್ಲಿವರೆಗೆ ಹೋರಾಟ? ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರ ಸಂಘಕ್ಕೆ, ವಿಜಯಪುರ ಮಹಾನಗರ ಪಾಲಿಕೆ ನೌಕರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ಮಹಾನಗರ ಮಹಾನಗರ ಪಾಲಿಕೆ ನೌಕರ ಸಂಘಕ್ಕೆ, ವಿಜಯಪುರ ಮಹಾನಗರ ಪಾಲಿಕೆ ನೌಕರ ಸಂಘಕ್ಕೆ, ಪೌರ ಕಾರ್ಮಿಕರಿಗೆ, ಪೌರ ಕಾರ್ಮಿಕರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಬೆಂಗಳೂರು ಬೃಹತ್ ಮಹಾನಗರ ಪಾಲಿಕೆ ಸೇರಿ ವಿವಿಧ ಹತ್ತು ಮಹಾನಗರ ಪಾಲಿಕೆ ಸಿಬ್ಬಂದಿಯವರು ಮತ್ತು ಅಧಿಕಾರಿ ವರ್ಗ ಎಲ್ಲದವರು ಮುಷ್ಕರ ಹೂಡಿದ್ದಾರೆ. ಇದಕ್ಕೆ ಏನು ಮುಷ್ಕರ ಕಾರಣ ಅಂದ್ರೆ, ಸಾಕಷ್ಟು ಅವರು ಬೇಡಿಕೆ ಇಟ್ಟಿದ್ದಾರೆ ಸರ್ಕಾರ ಮುಂದೆ. ನಮ್ಮ ಕೆಳವರ್ಗದ ಸಿಬ್ಬಂದಿ ಭಾಳ ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ನಗರಗಳನ್ನು ಸ್ವಚ್ಛ ಇಡ್ತಾರೆ. ಜೊತೆ ಜೊತೆಯಾಗಿ ಅವರಿಗೆ ಮೂಲಭೂತ ಸೌಕರ್ಯ ಕೆಲವೊಂದು ಹೇಳಿದ್ರೆ ನಮಗೆ ಪತ್ತಾರ್ ಸರು, ಆ ಸಂಜೀವಿನಿ ಅಂತೇಳಿ ಒಂದು ಯೋಜನೆ ನೀವು ಬೆಂಗಳೂರಲ್ಲಿ ಕೊಟ್ಟರೆ ವಿವಿಧ ಇಲಾಖೆ ಅಧಿಕಾರಿಗಳಿಗೆ ಮತ್ತು ಆಡಳಿತ ವರ್ಗದವ್ರಿಗೆ ಕೊಟ್ಟರೆ ಅದನ್ನು ಕೊಡಬಾರ್ದಂತ ನಮ್ಮದೇನಿಲ್ಲ. ಯಾರು ನಿಜವಾಗಿ ಕೆಲಸ ಮಾಡ್ತಾರೆ ಕೆಳಗಡೆ, ಯಾರಿಗೆ ಅವಶ್ಯಕತೆ ಅದ ಅದನ್ನು ಸ್ವಲ್ಪ ಸರ್ಕಾರ ವಿಚಾರ ಮಾಡಿ, ಏನು ಬೆಳಗ್ಗೆ ಎದ್ದು ಐದು ಗಂಟೆಗೆ ಎದ್ದು ತಮ್ಮ ಕುಟುಂಬವನ್ನು ಬಿಟ್ಟು, ತಮ್ಮ ಸಣ್ಣ ಸಣ್ಣ ಪುಟ್ಟ ಮಕ್ಕಳನ್ನು ಬಿಟ್ಟು ಬಿಸಿಲು ಮಳೆ ಚಳಿ ಏನಿದೆ ಕೆಲಸ ಮಾಡಿ ನಮ್ಮ ನಗರವನ್ನು ಸ್ವಚ್ಛ ಇಡ್ತಕ್ಕಂಥ ಏನು ಈ ಕಸಗುಡಿಸುವ ಕೆಲಸಗಾರರದಾರ ಮತ್ತು ಒಳಚರಂಡಿ ಇಲಾಖೆಯವರಾಗಲಿ ಅಥವಾ ಮತ್ತು ಇನ್ನಿತರ ಯಾವುದೇ ಇಲಾಖೆ ಕೆಲ ಸಿಬ್ಬಂದಿಗಳು ಸಾಕಷ್ಟು ಶ್ರಮ ವಹಿಸ್ತಾರೆ. ನೀವು ನೋಡ್ಬೋದು, ನೋಡಿದ್ರೆ ಕಣ್ಣ ನೀರು ಬರ್ತಾವೆ. ಅವ್ರು ಏನು ಬೆಳಗ್ಗೆ ಕೆಲಸ ಮಾಡ್ತಾರೆ ಒಂದು ಕ್ಷಣ ನೀವು ನೋಡಿಬಿಟ್ರೆ ನಮಗೆ ಮನಸ್ಸಿಗೆ ನೋವು ಆಗ್ತದೆ. ಅಂಥದ್ರಲ್ಲಿ ಸಹಿತ ಅವರು ಧೃತಿಗೆಡದೆ ಇವತ್ತಿನ ನಾಳೆ ನಮ್ಮ ಮಕ್ಕಳಿಗೆ ಒಳ್ಳೆಯದಾಗಿತ್ತು, ನಮಗೇನಾರ ಒಂದು ಕಾಯಕಲ್ಪ ಸಿಕ್ಕಿತ್ತು, ನಮಗೆ ವೇತನ ಹೆಚ್ಚಾಗಿತ್ತು, ಏನೋ ಒಂದು ಆಶಾ ಗೋಪುರ ಇಟ್ಕೊಂಡು ಕೆಲಸ ಮಾಡ್ತಾರೆ. ಅಂಥವ್ರಿಗೆ ನೀರು ಎರಚೋ ಕೆಲಸ ಮಾಡ್ತಾದೆ ಸರ್ಕಾರ. ಈ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೀನಿ, ಈ ರೀತಿ ನೀವು ನಡ್ಕೊಂಡ್ರೆ ಯಾವತ್ತೂ ನಿಮಗೆ ದೇವ್ರು ಕ್ಷಮಿಸಂಗಿಲ್ಲ. ನೀವು ಯಾರಿಗೆ ನಿಜವಾಗಿ ಅವ್ರಿಗೆ ಸೌಕರ್ಯ ಕೊಡಬೇಕಾಗ್ಯದ, ಯಾರಿಗೆ ನೀವು ಕಣ್ಣೀರು ಒರೆಸ್ಬೇಕಾಗ್ಯದ, ಯಾರ ಕಳಕಳಿ ಕೇಳಬೇಕಾದ, ಅದನ್ನೆಲ್ಲ ಬಿಟ್ಟಿರಿ. ನೀವು ಮೇಲ್ಗಡೆ ಉಳಿದಿರಿ, ಭಾಳ ಮೇಲ್ಗಡೆ ಎತ್ತರ ತುತ್ತು ತುದಿ ಮೇಲ್ಗಡೆ ಕೂತು ಆಡಳಿತ ನಡೆಸ್ತಾ ಇದ್ದೀರಿ. ಕೆಳಗೆ ಕೆಲಸ ಮಾಡ್ಯಾರ, ಕೆಳಗೆ ಜನ ದುಡ್ದಾರ, ಅವರು ಸಮಸ್ಯೆಗಳು ಅನುಭವಿಸ್ತಾರ ಅಂತೇಳಿ ಕೆಳಗೆ ಬಂದುಬಿಟ್ಟು ಇಳಿದು ರೋಡಲ್ಲಿ ಇಳಿದುಬಿಟ್ಟು ನಿಂತು ನೀವು ಅವ್ರ ಕಷ್ಟಗಳನ್ನು ಕೇಳಿದ್ರೆ ಮಾತ್ರ ಅದಕ್ಕೆ ನೀವು ನಾವು ಒಳ್ಳೆಯವರು ಅಂತ ಅನ್ನಿಸ್ತೇವೆ. ಬಿಟ್ಕೊಂಡು ನೀವೆಲ್ಲ ಈ ರೀತಿ ನೀವು ಮಾಡಿ ನೀವು ತಾರತಮ್ಯ ಮಾಡೋದಾಗಲಿ, ಅವ್ರಿಗೆ ವೇತನ ಕೊಡೋದಲ್ಲಿ ಸಮಸ್ಯೆಗಳು ಮಾಡೋದಾಗಲಿ, ಫಿಫ್ಟೀನ್ ಫೈನಾನ್ಸಲ್ಲಿ ಅವ್ರಿಗೆ ಹಣವನ್ನು ಇಡುವಂತ ಹೇಳಿದ್ರೆ ಹದಿನೈದು ಹಣಕ ಹಣಕಾಸು ಯೋಜನೆ ಅದು ಸಹಿತ ಇಡ್ತಾ ಇಲ್ಲ. ಇಲ್ಲೇ ತೆರಿಗೆ ಸಂಗ್ರಹ ಮಾಡಿ ಇಲ್ಲೇ ಕೊಡು ಅಂತ ಹೇಳ್ತಾರೆ, ಅದು ಸಾಧ್ಯ ಇಲ್ಲ. ಇಲ್ಲೇ ತೆರಿಗೆ ಮಾಡೋದು ಸಂಗ್ರಹ ಸಿಬ್ಬಂದಿಗಳಿಗೆ ಮತ್ತು ಹೊರಗುತ್ತಿದಾರಿಗೆ ಕೊಡ್ಲಾಕ ದುಡ್ಡು, ಆಮ್ಯಾಗ ಎಕ್ಸ್ಪೆಂಡಿಚರ್ ಇರ್ತದೆ, ಒಂದೇ ಇರಂಗಿಲ್ಲ, ಲಕ್ಷಾಂತರ ಎಕ್ಸ್ಪೆಂಡಿಚರ್ ಇರ್ತದೆ, ಅದನ್ನು ಮಾಡೋಕ್ಕೆ ಸಾಲಂಗಿಲ್ಲ. ವಾರ್ಡಲ್ಲಿ ಕೆಲಸ ಹೆಂಗೆ ಮಾಡೋದು ನಾವು ಸದಸ್ಯರೆಲ್ಲರೂ? ಈ ರೀತಿ ಮಾಡಬೇಡ ಅಂತ ಮತ್ತೊಂದು ಸಲ ಆಗ್ರಹ ಮಾಡ್ತೀವಿ. ನಾವು ಸಹಿತ ಇದಕ್ಕೆ ಬೆಂಬಲ ವ್ಯಕ್ತಪಡಿಸೀವಿ. ಎಲ್ಲಿವರೆಗೆ ಧರಣಿ ಸತ್ಯಾಗ್ರಹ ಮುಷ್ಕರ ಮಾಡ್ತಾರೆ ಅವ್ರ ಜೊತೆ ನಾವು ಇರ್ತೀವಿ, ಅವ್ರ ಕಷ್ಟಕ್ಕೆ ನಾವು ಸ್ಪಂದಿಸ್ತೀವಿ. ಆಮ್ಯಾಗ ಈ ಸರ್ಕಾರ ಅವ್ರಿಗೇನು ನ್ಯಾಯಸಮ್ಮತವಾಗಿ ಅವ್ರಿಗೆ ಏನಾರ ಬಂದುಬಿಟ್ಟು ಅವರಿಗೆ ನಾವು ನ್ಯಾಯ ಒದಗಿಸ್ತೇವೆ ಅಂತ ಭರವಸೆ ಕೊಡುವವರೆಗೆ ಈ ಸತ್ಯಾಗ್ರಹ ಮುಂದುವರಿತದೆ ಅಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಇದು ನಿಮ್ಮ ಬೇಡಿಕೆ ಪೂರ್ಣ ಆಗ್ಲಿಕ್ಕಂದ್ರೆ ನಿಮ್ಮ ಮುಂದಿನ ನಡೆ ಏನು?
ನೋಡ್ರಿ, ಇಲ್ಲಿ ಒಬ್ಬರೇ ಇಲ್ಲ, ಸಾಕಷ್ಟು ಪದಾಧಿಕಾರಿಗಳದಾರ, ಸಂಘದ ಅಧ್ಯಕ್ಷರದಾರ. ಅವ್ರ ಜೊತೆ ಚರ್ಚೆ ಮಾಡಿ ಮುಂದಿನ ರೂಪುರೇಷೆಗಳನ್ನು ಅವರು ತಯಾರು ಮಾಡ್ಕೋತಾರೆ. ಅವ್ರು ಏನೇನು ನಿರ್ಧಾರ ಮಾಡಿದ್ರು ಅವ್ರ ಜೊತೆ ನಾವು ಇದೀವಿ. ಒಂದೇ ಒಂದು ವಿನಂತಿ ಮಾಡ್ತೀವಿ ಸರ್ಕಾರಕ್ಕೆ, ಇವ್ರ ಬಗ್ಗೆ ಏನು ಕಳಕಳಿ ಕರುಣೆ ಇತ್ತಪ್ಪ ಅಂದ್ರೆ ಆದಷ್ಟು ಬೇಗ ಇದು ನೋಡ್ರಿ, ಒಂದಲ್ಲ ಇದು ಒಂದು ದಿವಸ ಎರಡು ದಿವಸ ಸ್ಟ್ರೈಕ್ ಮಾಡೋದ್ರಿಂದ ಎಷ್ಟೊಂದು ಸಮಸ್ಯೆ ಆಗ್ತದೆ ಅಂತೇಳಿ ಸರ್ಕಾರ ಕಣ್ತೆರೆದು ನೋಡಲಿ ಅಂತ ವಿನಂತಿ ಮಾಡ್ತೀವಿ.
ನಿಮಗೆ ಗೊತ್ತಿದ ಹಾಗೆ ಇದು ಒಂದೇ ಸತಿ ಇಲ್ಲ, ಇದು ಸತಿ ಸತಿ ಆಗ್ಲಿಕತ್ತಿದೆ. ಇದ್ರದ್ದು ಜಿಮ್ಮೆದಾರ್ ಯಾರು?
ನೋಡ್ರಿ, ಪ್ರತಿ ಸಲ ಆಗ್ಲಕತ್ತದ. ನಾವು ಮತ್ತೆ ಮೇಲಧಿಕಾರಿಗಳು ಅವ್ರಿಗೆ ವಿನಂತಿ ಮಾಡ್ತಾರೆ, ಮತ್ತು ಅವ್ರ ಕೆಲ್ಸಕ್ಕೆ ಬರ್ತಾರೆ. ಈ ಸಲ ಹಂಗೆ ಆಗಂಗಿಲ್ಲ. ಎಲ್ಲಿವರೆಗೆ ರಾಜ್ಯ ಸರ್ಕಾರ ಅವ್ರ ಬೇಡಿಕೆ ಈಡೇರ್ಸಂಗಿಲ್ಲ, ಕನಿಷ್ಠ ಬೇಡಿಕೆ ಅದ, ಅವ್ರೇನು ಭಾಳ ದೊಡ್ಡ ಬೇಡಿಕೆ ಇಟ್ಟಿಲ್ಲ, ಅವ್ರು ಏನು ದುಡಿತಾರೆ ನ್ಯಾಯಸಮ್ಮತ ಕೇಳ್ತಾರ, ಅದನ್ನು ಈಡೇರಿಸುವವರೆಗೆ ಮುಷ್ಕರ ಮುಂದುವರಿತದೆ ಅಂತ ನನಗನ್ಸಿಕೆ ಅದು.
ಅವ್ರ ಬೇಡಿಕೆ ಏನದವ್ರಿ?
ಅದೇ ಏಳನೇ ಆಯೋಗ ವೇತನ ಮೇಲೆ ಅವ್ರಿಗೆ ಕೊಟ್ಟಾರ, ಅವ್ರಿಗೆ ಕೊಡಬೇಕು. ಆಮ್ಯಾಗ ಸಂಜೀವಿನಿ ಅಂತೇಳಿ ಒಂದು ಯೋಜನೆ ಅದ, ಅವ್ರಿಗೆ ಏನಾರ ಹಾಸ್ಪಿಟ್ಲ್ ಆಗಲಿ, ಅವ್ರ ಮಕ್ಕಳಿಗೆ, ಯಜಮಾನ್ರಿಗೆ, ವಯಸ್ಸಾದವ್ರಿಗೆ ಇರ್ತದೆ, ಅವ್ರಿಗೇನು ಸರ್ಕಾರ ಸೌಲಭ್ಯ ಸಿಗದೇ ಇದ್ರೆ ಅವ್ರು ಬರೀ ದುಡಿದೇ ಪಗಾರ ಎಷ್ಟು ಕಮ್ಮಿ ಎಷ್ಟು ಇರ್ತದೆ ಅವ್ರಿಗೆ, ಭಾಳ ಕಮ್ಮಿ ಇರ್ತದೆ. ಅಂಥ ಪಗಾರದಲ್ಲಿ ದುಡಿದವ್ರ ಕುಟುಂಬ ಹೆಂಗೆ ಸಾಗ್ಸಕ್ಕೆ ಸಾಧ್ಯದ? ಇವೆಲ್ಲ ಯೋಜನೆಗಳು ಅವ್ರಿಗೆ ಅಪ್ಲೈ ಆದ್ರೆ ಮಾತ್ರ ಅವರಿಗೆ ಅನುಕೂಲ ಆಗ್ತದೆ ಅಂತ ನಾನು ವಿನಂತಿ ಮಾಡ್ತೀನಿ.
ನನ್ನ ಹೆಸರು ಸುಂದ್ರಾಬಾಯಿ. ಮಹಾನಗರ ಪಾಲಿಕೆ ಒಳಗೆ ಈಗ ಪರ್ಮಿಟ್ ಆಗೀನಿ. ಐವತ್ತ ಏಳು ವರ್ಷ ನನಗೆ ರನ್ನಿಂಗ್. ಈಗ ನಮ್ದು ಪರ್ಮಿಟ್ ಮಾಡ್ಯಾರ. ಯಾಕಂದ್ರೆ ನಮ್ಗೆ ಯಾವುದು ಸುಖ ದುಃಖ ಏನೂ ಇಲ್ಲ. ಇಷ್ಟೊಳಗೆ ಆರು ಆರು ಸಾವಿರ ರೂಪಾಯಿದಾಗ ಆರುನೂರು ರೂಪಾಯಿದಾಗ ದುಡ್ಕೋತ ಬಂದೀವಿ ನಾವು. ಆರುನೂರು ರೂಪಾಯಿ ದುಡ್ಕೊಂಡ್ ಬಂದ್ವಿ. ಈಗ ನಮ್ಗೆ ಯಾವುದು ಸವಲತ್ತು ಇಲ್ಲ. ಈಗ ನಮಗೆ ಏನು ಆಗ್ಬೇಕಂದ್ರೆ, ನಮಗೆ ಏನು ಸವಲತ್ತು ಸಿಗ್ಬೇಕಂದ್ರೆ ನಮ್ದು ಪೆನ್ಷನ್ ಆಗಬೇಕು. ನಮ್ದು ದವಾಖಾನೆ ಏನೋ ಬಿದ್ದರು ಎದ್ರು ನಮ್ಗೆ ಯಾರು ನೋಡಂಗಿಲ್ಲ. ನಮ್ದು ಸರಿಯಾಗಿ ಪಗಾರ ಇಲ್ಲ. ಏಳನೇ ವೇತನ ನಮ್ಗೆ ಕೊಟ್ಟಿಲ್ಲ. ನಮಗೆಲ್ಲ ಸವಲತ್ತು ನಮ್ಗೆ ಸಿಗಬೇಕು. ಈಗೆಲ್ಲ ಮೊದಲು ಪೆನ್ಷನ್ ಇತ್ತು, ಏಳನೇ ವೇತನ ಇತ್ತು, ಎಲ್ಲ ಇತ್ತು. ನಮಗೇನೂ ಇಲ್ಲ ಸವಲತ್ತು. ನಾವು ವಯಸ್ಸಾದವ್ರು ಇದೀವಿ. ಈಗ ಇದ್ರಾಗ ಭಾಳ ವಯಸ್ಸಾದ ಮಂದಿ ಪರ್ಮಿಟ್ ಭಾಳ ಮಂದಿಗೆ ಮಾಡ್ಯಾರ. ಯಾಕಂದ್ರೆ ಹನ್ನೆರಡು ಬೇಡಿಕೆ ನಮ್ಗೆ ಏನದಾವು, ಹನ್ನೆರಡು ಬೇಡಿಕೆ ನಮಗೆ ಕೊಡುತ್ತಾನ ನಾವು ಯಾರು ಹೇಳಂಗಿಲ್ಲ, ನಾವು ಕೆಲಸನೂ ಮಾಡಂಗಿಲ್ಲ.
ನಿಮ್ಮ ಬೇಡಿಕೆ ಏನದಾವ?
ನಮ್ಮ ಬೇಡಿಕೆ ಅಂದ್ರೆ ದವಾಖಾನಿ, ನಮ್ಮ ಪೆನ್ಷಿಯಲ್ಲ, ನಮ್ಮ ಪಗಾರ ಸರಿಯಾಗಿಲ್ಲ, ನಾಲ್ಕು ತಿಂಗಳಾಯ್ತು ಪಗಾರ ಇಲ್ಲ. ನಮ್ದು ಏನು ಕೊಡೋದು? ಏಳನೇ ವೇತನ ನಮ್ಗೆ ಕೊಡಬೇಕು. ನಾವು ಏನು ಒಂದು ದವಾಖಾನಿಗೆ ಹೋಗ್ಬೇಕು, ನಾವು ಕೈಲಿ ಖರ್ಚು ಮಾಡಿ ನಮ್ಮ ಪಗಾರನು ಕಡಿಮೆ ಐತಿ, ನಮ್ಮ ಪಗಾರ ಕ ಭಾಳ ಇಲ್ಲ, ಪಗಾರ ಕಡಿಮೆ ಐತಿ ಭಾಳ. ನಾವೀಗ ಆರು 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 ಆರುನೂರು ರೂಪಾಯ್ದಾಗ ನಾವು ದುಡ್ಕೋತ ಬಂದೀವಿ. ಈಗ ನಮಗೆ ಪಗಾರ ಪರ್ಮಿಟ್ ಆಗಿದ್ರು ಸಹ ನಮ್ಮ ಪಗಾರ ನಾಲ್ಕು ನಾಲ್ಕು ತಿಂಗಳು ಪಗಾರ ಇಲ್ಲ, ಯಾರ್ದು ಪಗಾರ ಇಲ್ಲ.
ನಾಲ್ಕು ತಿಂಗಳಿಂದ ಪಗಾರ ಇಲ್ಲ, ನೀವು ಮನಿ ಹೆಂಗೆ ನಡ್ಸಕ್?
ಇಲ್ಲ. ಹೆಂಗೆ ನಡೆಸ್ತೀವಿ? ಎಲ್ಲಿ ಬಡ್ಡಿ ತೆಗಿತೀವಿ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಬಡ್ಡಿ ತೆಗಿತೀವಿ, ಬಂದ ಮೇಲೆ ಅಲ್ಲಿ ಕೊಡ್ತೀವಿ ಅವ್ರಿಗೆ, ಮತ್ತು ಖಾಲಿ ಕುಂದ್ರೋದು. ನಮ್ಮ ಯಾರು ಜವಾಬ್ದಾರಿ?
ಇದ್ರ ಜವಾಬ್ದಾರಿ ಯಾರು?
ಇವರೇ ಮುನ್ಸಿಪಾಲ್ಟಿ ಅವ್ರ ಜವಾಬ್ದಾರಿ, ಮ್ಯಾಲಿನವ್ರ ಅಧಿಕಾರಿ ಜವಾಬ್ದಾರಿ. ಅವ್ರು ಏನಂತಾರ, ನಮ್ಗೆ ಎಷ್ಟು ಕೊಡ್ದೈತಿ ನಾವು ಅಟ್ಟೆ ಕೊಡ್ತೀವಿ, ಇಲ್ಲಿ ಮುನ್ಸಿಪಾಲ್ಟಿದಿಂದ ವಸೂಲಿ ಮಾಡಿ ಕೊಡತ್ತಾರ. ಮುನಿ ಮುನ್ಸಿಪಾಲ್ಟಿ ವಸೂಲಿ ಯಾವಾಗ ಆಗೋದು? ಅವ್ರು ನಮ್ಗೆ ಯಾರು ಯಾವಾಗ ಕೊಡೋದು? ಅವ್ರೇನು ಕೊಡವಲ್ರು, ನಮ್ದೇನು ನಡಿವಲ್ದು. ನಮ್ದು ಬೇಡಿಕೆ ಏನೈತಿ? ನಮ್ಮದು ಹನ್ನೆರಡು ಬೇಡಿಕೆ ಆಗುತ್ತಾ ನಾವು ಇಲ್ಲಿ ಹೇಳಂಗಿಲ್ಲ.
ಎಷ್ಟು ವರ್ಷಲಿಂದ ದುಡಿಯತ್ತೀರಿ ನೀವೆಲ್ಲರೂ?
ನಲ್ವತ್ತು ವರ್ಷ ಐತಿ, ನಲ್ವತ್ತು ಯಾ ನಲ್ವತ್ತೈದು ವರ್ಷ ರನ್ನಿಂಗ್ ಐತಿ ಈಗ ನಮ್ಗೆ.
ನಲ್ವತ್ತು ವರ್ಷ.
ತಮ್ಮ ಹೆಸರು?
ಹಾಂ, ನನ್ನ ಹೆಸರು ಸುಂದರಾಬಾಯಿ ರಣದೇವಿ.
ತಮ್ಮ ಹೆಸರು?
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ಮಹಾನಗರ ಮಹಾನಗರ ಪಾಲಿಕೆ ನೌಕರ ಸಂಘಕ್ಕೆ, ವಿಜಯಪುರ ಮಹಾನಗರ ಪಾಲಿಕೆ ನೌಕರ ಸಂಘಕ್ಕೆ, ಪೌರ ಕಾರ್ಮಿಕರಿಗೆ, ಪೌರ ಕಾರ್ಮಿಕರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.